ಅದು ಮನುಷ್ಯನ ಸೃಷ್ಟಿಕರ್ತನು ಈ ಜಗತ್ತಿನಲ್ಲಿ ಮನುಷ್ಯರ ಮಾರ್ಗದರ್ಶನಕ್ಕಾಗಿ ಯಾರನ್ನು ನಿಯುಕ್ತಿಗೊಳಿಸಬೇಕು ಅಂತ ಅವನ ತೀರ್ಮಾನದಂತೆ ಅವರು ಜಗತ್ತಿನ ಕೆಲವು ವ್ಯಕ್ತಿಗಳನ್ನು ಆಯ್ಕೆ ಮಾಡಿರುವುದು. ಅವರು ಪ್ರವಾದಿಗಳು ಎಂದು ಗುರುತಿಸಲ್ಪಡ್ತಾರೆ ಮತ್ತು ಆ ಪ್ರವಾದಿಗಳ ಶಿಕ್ಷಣವನ್ನು ಮೈಗೂಡಿಸಿಕೊಂಡು ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದವರು ಮಹಾನ್ ವ್ಯಕ್ತಿಗಳಾಗಿ ಗುರುತಿಸಲ್ಪಡ್ತಾರೆ. ಹಾಗೆ ಪ್ರವಾದಿಗಳು ಅಂತ ಹೇಳುವ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಪ್ರವಾದಿಗಳ ಪೈಕಿ ಕೊನೆಯವರಾಗಿದ್ದಾರೆ. ಅವರಿಗಿಂತ ಮುಂಚೆ ಸುಮಾರು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಮಂದಿ ಪ್ರವಾದಿಗಳು ಈ ಜಗತ್ತಿನಲ್ಲಿ ಬಾಳಿ ಹೋಗಿದ್ದಾರೆ ಅಂತ ಹೇಳಿ ಪ್ರವಾದಿಯವರು ಹೇಳಿದ್ದಾರೆ, ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮತ್ತೆ ಕುರಾನ್ ಹೇಳುತ್ತದೆ, ಪ್ರತಿಯೊಂದು ಜನ ಸಮುದಾಯಕ್ಕೂ ನಾವು ಪ್ರವಾದಿಗಳನ್ನು ನಿಯುಕ್ತಿಗೊಳಿಸಿದ್ದೇವೆ ಅಂತ. ಆದ್ದರಿಂದ ನಮ್ಮ ವಿಶ್ವಾಸ ಪ್ರಕಾರ ಈ ದೇಶದಲ್ಲಿಯೂ ಕೂಡ ಹಲವಾರು ಮಂದಿ ಪ್ರವಾದಿಗಳು ಬಾಳಿ ಹೋಗಿದ್ದಾರೆ ಅಂತ ನಾವು ನಂಬುತ್ತೇವೆ. ಆ ಎಲ್ಲ ಪ್ರವಾದಿಗಳು ದೈವಿಕ ಸಂದೇಶವನ್ನು ಮನ ಮನುಷ್ಯನಿಗೆ ಕಲಿಸಿಕೊಡುವುದಕ್ಕಾಗಿ ಬಂದವರು, ದೈವಿಕ ಮಾರ್ಗದರ್ಶನವನ್ನು ಜನರಿಗೆ ತಿಳಿಸಿಕೊಡುವುದಕ್ಕಾಗಿ ಬಂದವರು. ಅವರ ಎಲ್ಲರ ಶಿಕ್ಷಣ ಒಂದೇ ಆಗಿತ್ತು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದು, ನಾನು ಕೊನೆಯ ಪ್ರವಾದಿಯಾಗಿದ್ದೇನೆ, ನನ್ನ ನಂತರ ಇನ್ನು ಪ್ರವಾದಿ ಬರುವುದಿಲ್ಲ ಮತ್ತು ನಾನು ಈಗ ನಿಮ್ಮ ಮುಂದೆ ಯಾವ ಸಂದೇಶವನ್ನು ಇಡ್ತಾ ಇದ್ದೇನೆ ಆಗಲಿಕ್ಕಿದ್ದಾರೆ ಎನ್ನುವ ಸೂಚನೆಯನ್ನು ಅವರು ನೀಡ್ತಾ ಇದ್ದಾರೆ. ಅವರ ಧರ್ಮ ಗ್ರಂಥದಲ್ಲಿ ಈ ಪ್ರವಾದಿಗಳ ಬಗ್ಗೆ ಅವರ ಗುಣಲಕ್ಷಣಗಳನ್ನು ಹೇಳಿರುವುದರ ಆಧಾರದಲ್ಲಿ ಅವರು ಆ ರೀತಿಯ ಸೂಚನೆಗಳನ್ನು ನೀಡಿದರು. ಆದರೆ ಪ್ರವಾದಿಯವರು ಎಂದೂ ಕೂಡ ತಾನು ಪ್ರವಾದಿ ಆಗ್ತೇನೆ ಎನ್ನುವಂತಹ ಒಂದು ಕಲ್ಪನೆ ಅವರಲ್ಲಿ ಇರಲಿಲ್ಲ. ಆದರೆ ಅವರನ್ನು ಪ್ರವಾದಿಯನ್ನಾಗಿ ಘೋಷಿಸಿರುವುದು ಅವರ ನಲವತ್ತನೆಯ ವಯಸ್ಸಿನಲ್ಲಿ. ಅವರ ಸಮಾಜದ ಬಗ್ಗೆ ಮಾತ್ರ ಅವರಿಗೆ ಒಂದು ಕಾಳಜಿ ಇತ್ತು. ಈ ಸಮಾಜದಲ್ಲಿರುವಂತಹ ಈ ಕೆಡುಕುಗಳು ಬಾಲ್ಯಕಾಲದಲ್ಲಿಯೂ ಕೂಡ ಅಲ್ಲಿ ಬಹಳ ವ್ಯಾಪಕವಾಗಿ ಜನರು ಅಕ್ರಮಗಳಲ್ಲಿ ತೊಡಗಿದ್ದರು, ಮದ್ಯಪಾನಿಗಳಾಗಿದ್ದರು, ಬೇರೆ ಬೇರೆ ಕೆಡುಕುಗಳಲ್ಲಿ ಅವರು ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಈ ಪುಟ್ಟ ಬಾಲಕ ಯಾವುದರಲ್ಲಿಯೂ ಕೂಡ ಪಾಲ್ಗೊಳ್ಳುತ್ತಾ ಇರಲಿಲ್ಲ. ಆ ಸಮಾಜದ ಬಗ್ಗೆ ಅವರಿಗೆ ಇದನ್ನು ಯಾವ ರೀತಿ ಇದರಲ್ಲಿ ಒಂದು ಪರಿವರ್ತನೆ ಉಂಟು ಮಾಡಬೇಕು ಎನ್ನುವಂತಹ ಒಂದು ಆಗ್ರಹ ಅವರಲ್ಲಿ. ಅವರು ಎಲ್ಲ ಕೆಡುಕುಗಳಿಂದ ಮುಕ್ತರಾಗಿದ್ದರು. ಜನರು ಅವರನ್ನು ಗುರುತಿಸಿದ್ದು ಅಲ್ ಅಮೀನ್ ಅಂತ ಹೇಳಿ, ಸತ್ಯಸಂಧ ವ್ಯಕ್ತಿ ಅಂತ ಹೇಳಿ. ಯಾಕಂದ್ರೆ ಎಲ್ಲರೂ ಸುಳ್ಳು ಹೇಳುವ ಒಂದು ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಬಹಳ ಸತ್ಯಸಂಧನಾಗಿ ಜೀವಿಸುವಾಗ ಅವರು ಪ್ರತ್ಯೇಕವಾಗಿ ಗುರುತಿಸಲ್ಪಡ್ತಾರೆ. ಹಾಗೆ ಅವರು ಗುರುತಿಸಲ್ಪಟ್ಟದ್ದೊಬ್ಬ ಸತ್ಯಸಂಧ ವ್ಯಕ್ತಿ ಅಂತ ಹೇಳಿ. ಆ ಒಂದು ವಿಶೇಷತೆ ಅವರನ್ನು ಪ್ರವಾದಿಯಾಗಿ ನಿಯುಕ್ತಿಗೊಳಿಸಲ್ಪಟ್ಟಂತಹ ಸಂದರ್ಭದಲ್ಲಿ ಅವ ಅವರು ಜನರ ಮುಂದೆ ಕೇಳಿದಂತಹ ಪ್ರಥಮವಾದ ಪ್ರಶ್ನೆ, ನಾನು ನಿಮ್ಮಲ್ಲಿ ಹೇಳುವಂತಹ ಮಾತು ನೀವು ಒಪ್ಪಿಕೊಳ್ಳಲು ಸಿದ್ಧರಿದ್ದೀರಾ ಅಂತ ಅವರು ಕೇಳಿದಾಗ ಜನರೆಲ್ಲ ಹೇಳಿದ್ರು, ನೀವು ಒಮ್ಮೆಯೂ ಸುಳ್ಳು ಹೇಳಿದವರಲ್ಲ, ಆದ್ದರಿಂದ ನೀವು ಹೇಳಿದ ಮಾತನ್ನು ಖಂಡಿತವಾಗಿ ನಾವು ಒಪ್ಪಿಕೊಳ್ಳುತ್ತೇವೆ ಅಂತ. ಆಗ ಆ ಪ್ರವಾದಿಯವರು ನನಗೆ ದೇವನ ಕಡೆಯಿಂದ ಬಂದಂತಹ ಸಂದೇಶ ಏನು ಎನ್ನುವುದನ್ನು ಜನರ ಮುಂದೆ ಸ್ಪಷ್ಟಪಡಿಸಿದರು. ಅವರು ಮೊತ್ತ ಮೊದಲನೆಯದಾಗಿ ಹೇಳಿದ್ದು, ನಮ್ಮನ್ನು ನಿಮ್ಮನ್ನು ಸೃಷ್ಟಿಸಿದ್ದು ಒಬ್ಬನೇ ದೇವರು.
ಆದ್ದರಿಂದ ನೀವು ಆರಾಧಿಸಬೇಕಾದದ್ದು ಅವನನ್ನು ಮಾತ್ರ ಅಂತ. ನಮ್ಮೆಲ್ಲರನ್ನು ಸೃಷ್ಟಿಸಿದವನು ಒಬ್ಬನೇ. ಇದರಲ್ಲಿ ಮನುಷ್ಯನ ಮನಸ್ಸಿನಲ್ಲಿ ಒಂದು ವಿಶಾಲತೆಯ ಚಿಂತನೆ ಉಂಟಾಗ್ತದೆ. ನಮ್ಮನ್ನು ನಿಮ್ಮನ್ನು ಸೃಷ್ಟಿಸಿದವನು ಒಬ್ಬನೇ ಆಗಿರುವಾಗ ನನಗೆ ಇಲ್ಲಿ ಜೀವಿಸಲಿಕ್ಕೆ ಎಷ್ಟು ಹಕ್ಕು ಇದೆಯೋ ಇನ್ನೊಬ್ಬನಿಗೂ ಕೂಡ ಜೀವಿಸಲಷ್ಟು ಅಷ್ಟೇ ಹಕ್ಕು ಇದೆ. ಒಬ್ಬ ವ್ಯಕ್ತಿ ಅವನು ನಿರ್ದಿಷ್ಟವಾದ ಧರ್ಮದಲ್ಲಿ ಹುಟ್ಟಿದ್ದಾನೆ ಎಂಬ ಕಾರಣಕ್ಕಾಗಿ, ನಿರ್ದಿಷ್ಟವಾದ ಗೋತ್ರದಲ್ಲಿ ಹುಟ್ಟಿದ್ದಾನೆ ಎಂಬ ಕಾರಣಕ್ಕಾಗಿ, ನಿರ್ದಿಷ್ಟವಾದ ಜಾತಿಯಲ್ಲಿ ಹುಟ್ಟಿದ್ದಾನೆ ಎಂಬ ಕಾರಣಕ್ಕಾಗಿ, ನಿರ್ದಿಷ್ಟವಾದ ಬಣ್ಣದಲ್ಲಿ ಹುಟ್ಟಿದ್ದಾನೆ ಎಂಬ ಕಾರಣಕ್ಕಾಗಿ ಅವನಿಗೆ ಇಲ್ಲಿ ಜೀವಿಸುವಂತಹ ಹಕ್ಕನ್ನು ನಿರಾಕರಿಸಲಿಕ್ಕೆ ಯಾರಿಗೂ ಯಾವ ಅಧಿಕಾರವೂ ಇಲ್ಲ. ಯಾಕಂದ್ರೆ ಅವನು ಇಲ್ಲಿ ಜೀವಿಸಬೇಕು ಅಂತ ತೀರ್ಮಾನ ಮಾಡಿರುವುದು ಆ ಸೃಷ್ಟಿಕರ್ತ. ಆ ಸೃಷ್ಟಿಕರ್ತನ ತೀರ್ಮಾನದ ವಿರುದ್ಧ ನಿಮಗೆ ಒಂದು ತೀರ್ಮಾನ ಕೈಗೊಳ್ಳುವಂತಹ ಯಾವ ಅಧಿಕಾರವೂ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬನಿಗೆ ಜೀವಿಸುವಂತಹ ಒಂದು ಹಕ್ಕು, ಅದನ್ನು ಮಾನ್ಯ ಮಾಡಬೇಕು. ಆದ್ದರಿಂದ ನಿಮ್ಮನ್ನು ಸೃಷ್ಟಿಸಿದಂತಹ ನಿಮ್ಮ ಪ್ರಭುವಿನ ಆರಾಧನೆಯನ್ನು ಮಾಡಿರಿ ಎನ್ನುವಂತಹ ಸಂದೇಶವನ್ನು ಪ್ರಥಮವಾಗಿ ಆ ಜನರ ಮುಂದೆ ಇಡ್ತಾರೆ. ಅವನೊಂದಿಗೆ ಯಾರನ್ನು ನೀವು ಸಹಭಾಗಿಯನ್ನಾಗಿ ಮಾಡಬಾರದು. ಇತರ ಯಾರೂ ಕೂಡ ದೇವರುಗಳಾಗಲಿಕ್ಕೆ ಅರ್ಹರಲ್ಲ. ದೇವರು ಅಂತ ಹೇಳುವಂತಹದ್ದು ನಿಮ್ಮನ್ನು ಸೃಷ್ಟಿಸಿದವರು. ಆದ್ದರಿಂದ ಕುರಾನ್ನಲ್ಲಿ ಅಲ್ಲಿ ಇಲ್ಲಿ ಹೇಳಿರುವಂತಹದ್ದು ಜನರ ಪ್ರಭು, ಜನರ ಒಡೆಯ. ಹಾಗೆ ಒಂದು ಶಾಂತಿಯುತವಾದಂತಹ ಸಮಾಜ ನಿರ್ಮಾಣಕ್ಕಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಶ್ರಮಿಸಿದ್ರು. ಅವರು ಹೇಳಿದ್ರು, ಕೋಮುವಾದದಿಂದ ನಿಮ್ಮ ಮನಸ್ಸು ಮುಕ್ತವಾಗಿರಬೇಕು ಅಂತ. ಒಬ್ಬನು ತಪ್ಪು ಮಾಡಿದಾಗ ಅವನು ಯಾವ ಧರ್ಮದವನು ಅಂತ ನೋಡುವುದಲ್ಲ, ಆ ತಪ್ಪು ಏನು ಯಾರು ಮಾಡಿದ್ದು ಅವರಿಗೆ ಮಾತ್ರ ಅದರ ಶಿಕ್ಷೆ. ಅಲ್ಲದೆ ಅವನು ಯಾವ ಗೋತ್ರಕ್ಕೆ ಸೇರಿದವನು ಅಂತ ಹೇಳಿಕೊಂಡು ಅವರ ಮೇಲೆಲ್ಲ ಯುದ್ಧ ಸಾರುವಂತಹದ್ದಲ್ಲ. ಆ ಕೋಮು ಕೋಮುವಾದಕ್ಕೆ ಅವರು ಪರಿಹಾರವನ್ನು ಕೂಡ ಸೂಚಿಸಿದ್ರು. ಒಬ್ಬನು ತಪ್ಪು ಮಾಡಿದಾಗ ಅವನ ಪಕ್ಷದವರು ಅವನ ಕೈ ಹಿಡಿಬೇಕು ಅಂತ ಹೇಳಿದ್ರು.